ಆಸ್ಕ್ ನ್ಯೂಸ್, ಇದು ಎಲ್ಲರಂತಲ್ಲ.
ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಬಹುಶಃ ಈ ಧಾರ್ಮಿಕ ಹಬ್ಬಗಳಂದ್ರೆ ಅದು ಇತ್ತೀಚೆಗೆ ಏನೋ ಒಂಥರ ಈ ಡಿ ಜೆ ಧರ್ಮ ಆಗಿಬಿಟ್ಟಿದೆ. ಹಬ್ಬಗಳು ಡಿ ಜೆ ಇದ್ರೇ ಹಬ್ಬ, ಅದು ಯಾವುದರ ಇರಲಿ, ಹಿಂದೂ ಇರಲಿ, ಮುಸ್ಲಿಂ ಇರಲಿ, ಕ್ರಿಶ್ಚಿಯನ್ ಯಾವುದೇ ಇರಲಿ. ಬಟ್ ಇದು ಯಾಕೆ ಅಂತ, ಇದರಿಂದ ಆಗುವ ಅನಾಹುತಗಳೇನು, ಯಾಕೆ ತಿಳ್ಕೊಳ್ಳೋದಿಲ್ಲ? ಪೊಲೀಸರ ಇಲಾಖೆಯವರು ಪರ್ಮಿಷನ್ ಕೊಡೋದಿಲ್ಲ. ಕೆಲವರು ಒಮ್ಮೆ ನಾವು ಬಿಡೋದಿಲ್ಲ, ನಮ್ಗೆ ಬೇಕು ಅಂತಾರೆ. ಒಬ್ರಿಗೊಬ್ರಿಗೆ ಹಬ್ಬ ಅಂದ್ರೆ ಏನು ಅಂತ ಕೇಳಿದ್ರೆ ದಯಾ ಮತ್ತು ಸಹಾನುಭೂತಿ ವ್ಯವಸ್ಥೆ ಇದು. ಶಾಂತಿ, ಸೌಹಾರ್ದತೆ, ಭ್ರಾತೃತ್ವ, ಸಹೋದರತ್ವ, ಧರ್ಮ, ಧ್ಯಾನ ಇವೆಲ್ಲ ಇರ್ತವೆ. ಧ್ಯಾನ, ದಾನ, ಧರ್ಮ ಇವುಗಳನ್ನ ಒಳಗೊಂಡಂಥದ್ದು ಹಬ್ಬ. ಆದ್ರೆ ಇವತ್ತು ಬರೀ ಅದು ಏನಾಗಿದೆ ಅಂದ್ರೆ ಡಿ ಜೆ ಎಷ್ಟು ಸೌಂಡ್ ಅದು. ಇವತ್ತು ಯಾಕೆ ಹಾರ್ಟ್ ಅಟ್ಯಾಕ್ ಹೆಚ್ಚಿಗೆ ಆಗ್ತಾ ಇದೆ ಅಂದ್ರೆ ಆ ಸೌಂಡ್ ವೈಬ್ರೇಟ್ನಿಂದ. ಇದನ್ನ ಮಾನ್ಯ ಎಸ್ ಎಸ್ ಪಾಟೀಲ್ರು, ಮಾಜಿ ಸಚಿವರು, ಮುಖ್ಯಮಂತ್ರಿಗಳವರೆಗೆ ಲೆಟರ್ ಬರೆದ್ರು. ಕಾರಣ ಏನು ಅಂದ್ರೆ ಇದೆ. ಸೊ ಇವತ್ತು ಯಾರಾದ್ರೂ ಒಬ್ರು ಅದಕ್ಕೆ ಮುಂಚೂಣಿಯಾಗಿ ನಿಲ್ಬೇಕು, ಇದು ಡಿ ಜೆ ಬೇಡ. ಆ ನಿಟ್ಟಿನಲ್ಲಿ ಗದಗ್ ಇವತ್ತು ಖುಷಿ ಏನಂದ್ರೆ ನಾಳೆ ಈದ್ ಮಿಲಾದ್ ಇದೆ. ಈ ಈದ್ ಮಿಲಾದ್ ಹಬ್ಬದಲ್ಲಿ ಜಮಾತೆ ಉಲಿಮಾ I Hind ಇವರು ಈ ಒಂದು ಸಂಘಟನೆ, ಅದರ ಸದಸ್ಯರು ಸೈಯದ್ ಖಾಲಿದ್ ಕೊಪ್ಪಳ್, ಜೊತೆಗೆ ಅವರು ಸಾಮಾಜಿಕ ಹೋರಾಟಗಾರರು, ರಾಜಕೀಯ ನಾಯಕರು, ನಿಮಗೆಲ್ಲ ಗೊತ್ತಿದೆ. ಅವರು ಏನ್ ಮಾಡಿದ್ರು, ಎಲ್ಲರೂ ಒಂದು ಮೀಟಿಂಗ್ ಮಾಡಿ ವ್ಯವಸ್ಥೆ ಮಾಡಿ ಎಸ್ ಪಿ ಅವರಿಗೆ ಒಂದು ಮನವಿ ಕೊಟ್ಟಿದ್ದಾರೆ, ನಮಗೆ ಡಿ ಜೆ ಬೇಡ, ಇದು ನಿಜವಾದ ಧರ್ಮ. ಸೊ ಯಾಕೆ, ಏನು ಇದು, ಯಾಕ ಆ ನಿಟ್ಟಿನಲ್ಲಿ ಯಾಕೆ ಚಿಂತನೆ ಮಾಡಿದ್ರಿ ಅನ್ನೋದಕ್ಕೆ ಅವ್ರು ನಮ್ಮ ಜೊತೆಗಿದ್ದಾರೆ. ಸೈಯದ್ ಖಾಲಿದ್ ಕೊಪ್ಪಳ ಅವರನ್ನು ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಮಾಡ್ತೇವೆ ಸರ್.
ನಮಸ್ಕಾರ ಸರ್. ನಮಸ್ಕಾರ
ಸರ್. ಏನು ಒಂದೇ ನಾಳೆ ಹಬ್ಬ ಈದ್ ಮಿಲಾದ್, ಎಲ್ಲರೂ ಡಿ ಜೆ ಹಚ್ಚಿ ಕುಣಿದು ಕುಪ್ಪಳಿಸಿ ಈ ವ್ಯವಸ್ಥೆ ಇರುವಾಗ ನೀವು ನೇರವಾಗಿ ಸಭೆ ಮಾಡಿ ಆಮೇಲೆ ಪ್ರೆಸ್ ಮೀಟ್ ಮಾಡಿ ಡಿ ಜೆ ಬೇಡ ಅಂತ ಹೇಳಿ ಎಸ್ ಪಿ ಅವ್ರಿಗೆ ಮನವಿ ಕೊಟ್ಟು ಒತ್ತಡ ಹಾಕ್ತಾರೆ, ನಮಗೆ ಡಿ ಜೆ ಬೇಕು ಅಂತ. ಆ ನಿಟ್ಟಿನಲ್ಲಿ ನೀವು ಬೇಡ ಅನ್ನೋದಕ್ಕೆ ಏನ್ ಕಾರಣ, ಏನು ವ್ಯವಸ್ಥೆ?
ಸರ್, ಮೊಟ್ಟ ಮೊದಲು ತಮ್ಮ ಒಂದು ಮಾಧ್ಯಮದ ಮುಖಾಂತರ ನಾನು ಈದ್ ಮಿಲಾದ್ ಹಬ್ಬದ ಶುಭಾಶಯಗಳು, ಅದ್ರ ಜೊತೆಗೆ ನಮ್ಮ ಹಿಂದೂ ಬಾಂಧವರಿಗೆ ಗಣೇಶ ಚತುರ್ಥಿಯ ಒಂದು ಆರ್ಥಿಕ ಶುಭಾಶಯಗಳನ್ನು ತಿಳಿಸ್ತೇನೆ ಸರ್. ಏನಿದೆ, ನಮ್ಮ ಒಂದು ಜಮಾಯತೆ ಉಲ್ಮಾ ಹಿಂದಿಂದ ನಮ್ಮ ಧರ್ಮಗುರುಗಳಾದ ಇನಾಯತುಲ್ಲಾ ಪಿರ್ಜಾದೆ ಅವರು ಒಂದು ನಿರ್ಣಯ ತಗೊಂಡ್ರು. ಈ ಬಾರಿ ಗದಗ ಜಿಲ್ಲೆ ಒಳಗೆ ಯಾವುದೇ ತರದ ಒಂದು ಡಿ ಜೆಗಳನ್ನು ನಮ್ಮ ಈದ್ ಮಿಲಾದ್ ಹಬ್ಬದ ಹೆಸರಿನಲ್ಲಿ ಮಾಡೋದು ಬೇಡ ಅಂತೇಳಿ. ಆ ಪ್ರಯುಕ್ತ ನಮ್ಮ ಅಬ್ದುಲ್ ಗಫಾರ್ ಮೌಲಾನ ಅವರು ಏನ್ ಮಾಡಿದ್ರು, ಒಂದು ಪೂರ್ವಭಾವಿ ಒಂದು ಸಭೆ ಕರೆದ್ವಿ ನಾವು ಗದಗ ಒಳಗೆ, ಅಬು ಹುರೇರ ಗಂಗಿಮಡಿ ಮಸೀದಿ ಒಳಗೆ. ಎಲ್ಲ ಮುಖಂಡರು ಏನ್ ಈಗ ಈದ್ ಮಿಲಾದ್ ಕಮಿಟಿ ಚೇರ್ಮನ್ ಇದ್ದಾರೆ, ನಮ್ಮ ಟೌನ್ ಪ್ಲಾನಿಂಗ್ ಚೇರ್ಮನ್ ಆದ ಅಕ್ಬರ್ ಸಾಬ್ ಬಬರ್ಚಿ ಅವರು ಇದ್ದಾರೆ, ಮತ್ತು ಎಲ್ಲ ನಮ್ಮ ಮುಖಂಡರು ಏನ್ ಸಮಾಜದ ಹಿರಿಯರು ಮತ್ತು ನಮ್ಮ ಉಲ್ಮಾಗಳು, ಹಾಫೀಸ್ಗಳು ಎಲ್ಲರಿಗೂ ಕರ್ಕೊಂಡು ಒಂದು ಮುಖಂಡರು ನೇತೃತ್ವ ಒಳಗ ಒಂದು ಜಮಾಯತೆ ಉಲ್ಮಾ ಒಂದೇ ಬ್ಯಾನರ್ನಲ್ಲಿ ಒಂದು ಮೀಟಿಂಗ್ ಮಾಡಿದ್ವಿ ಸರ್.
ಹ್ಮ್ ಹ್ಮ್
ಆ ಮೀಟಿಂಗ್ ನಲ್ಲಿ ಒಂದು ಒಮ್ಮತ ನಿರ್ಧಾರ ಅಂತ ತಗೊಂಡ್ವಿ.
ಹ್ಮ್
ಎಲ್ಲಾ ಯುವಕರನ್ನ ಒಂದು ಕಾನ್ಫಿಡೆನ್ಸ್ ದಾಗ ತಗೊಂಡ್ವಿ.
ಹ್ಮ್
ನೋಡ್ರಪ್ಪ, ಪ್ರಾಫಿಟ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅಂದ್ರೆ ಬಹಳ ದೊಡ್ಡ ಒಂದು ನಮ್ಮ ಧರ್ಮದ ಒಂದು ಗುರುಗಳು. ಇವತ್ತು ಆ ಒಂದು ನಮ್ಮ ಹುಜೂರಿನ ಹೆಸರಿನಲ್ಲಿ ಇವತ್ತು ನಾವು ಡಿ ಜೆ ಮಾಡಿ ಅಥವಾ ಕುಣಿದು ಅದರಿಂದ ಆಗು ಹೋಗುಗಳು ಬಹಳಷ್ಟು ನುಕ್ಸಾನ್ ಇದೆ. ಯಾಕಂದ್ರೆ ಅದೊಂದು ಸಮಾಜದಲ್ಲಿ ಅವರಂತ ಪ್ರಾಫಿಟ್ ಮೊಹಮ್ಮದ್ ಅವರ ಒಂದು ನಿರ್ದೇಶನ ಅದು ಇದ್ದಿಲ್ಲ.
ಹ್ಮ್
ಒಂದು ಪೀಸು ಅವ್ರದ್ದು ಒಂದು ಪ್ರಾಫಿಟ್ ಮೆಸೆಂಜರ್ ಒಂದು ಒಂದು ಏನ್ ಇದು ಇದೆ, ಆ ಒಂದು ಅವರೊಂದು ಶಾಂತಿಯ ಒಂದು ದೂತರು. ಅಂತ ದೂತರ ಒಂದು ಹುಟ್ಟಿದಬ್ಬದಂದು ನಾವು ಅದು ಡಿ ಜೆ ಮಾಡಿ ಅಥವಾ ಯಾರೋ ಒಬ್ರು ಎಕ್ಸ್ ವೈ ಜೆಡ್ ಅದರಲ್ಲಿ ಕುಡಿದು ಕೆಲವರು ಅನಾಹುತಗಳು ಕೂಡ ಅದರಲ್ಲಿ ಆಗಿದಾವ ಸರ್.
ಈಗ ನನ್ನ ಹಬ್ಬನ ಆಚರಣೆ ಮಾಡಬೇಡ ಅಂತ ಹೇಳಿದಾರೆ ನಿಮ್ಮ ಮೊಹಮ್ಮದ್ ಪೈಗಂಬ್ರು.
ನಿಜ,
ನನ್ನ ಹುಟ್ಟು ಹಬ್ಬವನ್ನ ಆಚರಣೆ ಮಾಡಬೇಡ, ಯಾಕಂದ್ರೆ ನಾವು ದೇವರ ದೂತರು, ನಮಗೆ ಹುಟ್ಟು ಸಾವು ಅನ್ನೋದೇ ಇಲ್ಲ, ನಾವು ಯಾವಾಗಲೂ ಇರ್ತೀವಿ ನಿರಂತರವಾಗಿ.
ನಿಜ, ನಿಜ,
ಸೊ ನಮ್ಮ ಹುಟ್ಟು ಹಬ್ಬ ಯಾಕೆ ಆಚರಣೆ ಮಾಡ್ತೀರಿ? ಅವರು ನೀವು ಆಚರಣೆ ಮಾಡೋದು ಈದ್ ಮಿಲಾದ, ಇದಕ್ಕೆ ಉನ್ ಬಿ ಅಂತಾರೆ, ಉನ್ ಬಿ, ಉನ್ ನಬಿ, ಉನ್ ನಬಿನೂ ಅಂತಾರೆ.
ಹೌದು, ಉನ್ನಬಿ,
ಓಕೆ, ಇದು ಇದನ್ನ ಅಂದ್ರೆ ಮೊಹಮ್ಮದ್ ಪೈಗಂಬರ ಹುಟ್ಟು ಹಬ್ಬ.
ಹೌದು,
ಸೊ ಈ ಹುಟ್ಟು ಹಬ್ಬವನ್ನ ಬಹಳ ಮುಖ್ಯವಾಗಿ ಅವ್ರು ಹೇಳಿದ್ದು ಅಂದ್ರೆ ಶಾಂತಿ, ಸೌಹಾರ್ದತೆ, ಏಕತೆ, ಇದನ್ನು ಬಲಪಡಿಸಬೇಕು ಅಂತ ಹೇಳಿದ್ದಾರೆ.
ನಿಜ,
ಸೊ ಆ ನಿಟ್ಟಿನಲ್ಲಿ ನೀವು ಈ ಸಾರಿ ಅವರ ಹುಟ್ಟು ಹಬ್ಬ ಒಂದು ಒಂದು ಸಮಾಜಕ್ಕೆ ಒಳ್ಳೆಯ ಸಂದೇಶ ಕೊಡಬೇಕು ಅನ್ನುವಂಥದ್ದು.
ನಿಜ. ಅದಕ್ಕಾಗಿಯೇ ನಾವು ಏನ್ ಮಾಡಿದ್ವಿ, ಈ ಸಲ ಆ ಹಬ್ಬದ ಒಂದು ಒಳ್ಳೆಯ ಉದ್ದೇಶವನ್ನು ಕೊಡ್ಬೇಕಂತೇಳಿ ನಮ್ಮ ಬಹುಶಃ ತಾವು ತಮಗೂ ಗೊತ್ತಿರ್ಬೋದು, ಈದ್ ಮಿಲಾದ್ ಕಮಿಟಿಯ ಒಂದು ನಾಳೆ ಒಂದು ಕಾರ್ಯಕ್ರಮ ಕೂಡ ಇದೆ.
ಹ್ಮ್
ಅದನ್ನಲ್ಲಿ ಬಡವರಿಗೆ, ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ವಿತರಣೆ ಆಗಿರ್ಬೋದು, ಪುಸ್ತಕಗಳನ್ನು ವಿತರಣೆ ಆಗಿರ್ಬೋದು, ಹಲವಾರು ಮುಖಂಡರು ತಾವು ದಾನ ಧರ್ಮ ಮಾಡಕತ್ತಾರ.
ಹ್ಮ್
ಅದೇ ರೀತಿಯಿಂದ ಈಗಾಗಲೇ ನಾವು ಎಸ್ ಪಿ ಸಾಹೇಬ್ರಿಗೂ ಕೂಡ ಮನವಿ ಸಲ್ಲಿದ್ದೇವೆ ಸರ್.
ಹ್ಮ್ ಹ್ಮ್
ತಾವು ನೋಡ್ಬೋದು ಇಲ್ಲಿ ಏನಂತ ಹೇಳಿ, ನಾವು ಯಾವುದೇ ತರದ ಒಂದು ಡಿ ಜೆ ಈ ಸಲ ನೀವು ಪರ್ಮಿಷನ್ ಕೊಡಬಾರ್ದು ಅಂತೇಳಿ ಈಗಾಗಲೇ ಕೂಡ ನಾವು ಮಾನ್ಯ ಎಸ್ ಪಿ ಅವ್ರಿಗೂ ನಾವು ಗಮನಕ್ಕೆ ತಂದೇವಿ.
ಹ್ಮ್ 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 ಹ್ಮ್
ಅವರು ಕೂಡ ಸಂಪೂರ್ಣವಾಗಿ ಭರವಸೆ ಕೊಟ್ಟಿದ್ದಾರೆ ಸರ್.
ಹ್ಮ್ ಹ್ಮ್
ಏನಂತೇಳಿ, ನಾವು ಯಾವುದೇ ತರದ ಒಂದು ಪರವಾನಗಿಯನ್ನು ನಾವು ನೀಡೋದಿಲ್ಲ, ಅದರಲ್ಲಿಂದ ಆಗು ಹೋಗುಗಳು ಬಹಳ ವಿಪೋಕಕ್ಕೆ ಹೋಗ್ತಾವು.
ಹ್ಮ್
ಹಾಗಾಗಿ ನಾವು ಕೂಡ ನಿಮ್ಗೆ ಸದಾಕಾಲ ಬೆಂಬಲವಾಗಿ ಇಂಥ ಒಂದು ಕೆಲಸಕ್ಕೆ, ಯಾಕಂದ್ರೆ ಸರ ಒಂದು ಡಿ ಜೆ ಅಂದ್ರೆ ಎರಡು ಲಕ್ಷ ಮೂರು ಲಕ್ಷ ಕೊಟ್ಟು ತೊಗೊಂಬರ್ತಾರೆ ಯುವಕರು.
ಆ ಒಂದು ಅದೇ ದುಡ್ಡನ್ನು ಸಮಾಜದ ಅಭಿವೃದ್ಧಿಗಾಗಿ ಅಥವಾ ಬಡವರಿಗೆ ಮನಿ ಇಲ್ಲಾರ್ದವ್ರಿಗೆ ಮನಿ ಕಟ್ಸ್ಕೊಡ್ಬೇಕು ಅಥವಾ ಏನೋ ಒಂದು ಫುಡ್ ಕಿಟ್ಗಳನ್ನು ಕೊಟ್ಟು ಒಂದು ನಮ್ಮ ಯುವಕರಿಗೆ ಒಂದು ಸಂದೇಶ ಕೊಡ್ತೇನೆ ನಾನು. ಆ ದುಡ್ಡನ್ನ ತಮ್ಮ ತಮ್ಮ ಓಣಿಯೊಳಗೆ, ತಮ್ಮ ತಮ್ಮ ವಾರ್ಡ್ ಒಳಗೆ ಆ ದುಡ್ಡನ್ನ ನೀವು ಬಡವರಿಗೆ ಕೊಡ್ರಿ, ಆ ದುಡ್ಡನ್ನ ಬಡ ವಿದ್ಯಾರ್ಥಿಗಳ ಫೀಸ್ ತುಂಬ್ರಿ. ಯಾಕಂದ್ರೆ ಇವತ್ತ ನಮ್ಮ ಆಜು ಬಾಜು ಬಹಳಷ್ಟು ಬಡ ವಿದ್ಯಾರ್ಥಿಗಳು ಓದಾಕ ಬಹಳ ಇಚ್ಛೆ ಇರ್ತಾರ, ಆದ್ರೆ ಅವ್ರ ಕಡೆ ದುಡ್ಡು ಇರಂಗಿಲ್ಲ. ಆ ದುಡ್ಡನ್ನ ಇಂಥ ಒಂದು ಪೈಗಂಬರರ ಒಂದು ಸಂದೇಶವನ್ನು ತಾವು ಸಾರ್ರಿ ಅಂತ ಹೇಳಿ ತಮ್ಮ ಮುಖಾಂತರ ನಾನು ವಿನಂತಿ ಕೂಡ ಮಾಡ್ತೇನೆ ಸರ್.
ಈಗ ಯಾರ್ಯಾರಿಗೆ ಎಸ್ ಪಿ ಅವರಿಗೆ ಮನವಿ ಕೊಟ್ಟಿದ್ದೀರಿ?
ಹೌದು ಸರ್, ಈಗಾಗಲೇ ನಾವು ಎಸ್ ಪಿ ಅವ್ರಿಗೂ ಕೂಡ ಈ ಒಂದು ಮನವಿಯನ್ನು ಕೊಟ್ಟಿದ್ದೀವಿ ಸರ್.
ಹಾ, ನಿಮ್ಮ ಸಂಘಟನೆ ಬಿಟ್ಟು ಬೇರೆ ಸಂಘಟನೆ ಯಾರು ಮಾಡ್ತಿದಾರ? ಈ ಡಿ ಜೆ ಬಳಸ್ತಾ ಇದಾರ?
ಇಲ್ಲ ಸರ್, ಯಾರೂ ಈ ಸಲ ಡಿ ಜೆ ಅನ್ನು ಯಾರೂ ಬಳಸ್ತಾ ಇಲ್ಲ ಸರ್.
ಈದ್ ಮಿಲಾದ್, ಈ ಡಿ ಜೆ ಮುಕ್ತ ಈದ್ ಈದ್ ಮಿಲಾದ್
ಸರ್ ಇದಕ್ಕೆ ಎಲ್ಲ ನಮ್ಮ ಈ ಜಮಾಯತ್ ಅಂದ್ರ ಸರ ಇಡೀ ಸಮುದಾಯವನ್ನು ಒಗ್ಗಟ್ಟಿಸಿದ ಮೇಲೆ ಈ ಜಮಾಯತ್ ಇದೆ ಸರ್.
ಹ್ಮ್
ಇದು ನೈನ್ಟೀನ್ ನೈನ್ಟೀನ್ಲಿಂದ it is an freedom fighter Jamaat, ಅಂದ್ರೆ ಒಂದು ಫ್ರೀಡಮ್ ಕಾಲದಿಂದನೂ ಈ ಜಮಾಯತ್ ಇದೆ ಸರ್.
ಓಕೆ ಹ್ಮ್ ಓಕೆ ಓಕೆ
ಅದಕ್ಕೆ ಇನ್ನೂ ಹೆಚ್ಚಿನಲ್ಲಿ ನಮ್ಮ ಉಲ್ಮಾ ಹೇಳ್ಬೋದು ಸರ್ ತಮ್ಗೆ, ಯಾಕಂದ್ರೆ ಇದ್ರನ್ನೆಲ್ಲ ಬಹಳಷ್ಟು ಹಿನ್ನೆಲೆಗಳಿದಾವೆ.
ಹಾ ಹಾ
ಈ ದೇಶದ ಸಲುವಾಗಿ ಸ್ವಾತಂತ್ರ್ಯ ಕೊಡೋ ಸಲುವಾಗಿ ನಮ್ಮ ಉಲ್ಮಾಗಳ ಒಂದು ಬಹಳ ದೊಡ್ಡ ಒಂದು ಕೊಡುಗೆ ಇದೆ ಇಲ್ಲ ಸರ್, ಇದಕ್ಕೆ ತರ ಯಾವುದೇ ತರದ ವಿರೋಧ ಬಂದಿಲ್ಲ.
ಹ್ಮ್ ಇದಕ್ಕೆ ವಿರೋಧ ಏನಾದ್ರು ಬಂತ?
ಯಾಕಂದ್ರೆ ನಾವು ಪೂರ್ವಭಾವಿ ಒಂದು ಸಭೆ ಮಾಡಿದ್ವಿ.
ಹ್ಮ್
ಆ ಸಭೆಯಲ್ಲಿ ಯುವಕರು ಕೂಡ ಬಹಳಷ್ಟು ಖುಷಿಯಾಗಿದ್ದಾರೆ. ನಮ್ಮ ಜೊತೆಗೆ ಸಾಥ್ ಕೊಡಾಕ, ಇಂಥ ಒಂದು ಒಳ್ಳೆ ಕಾರ್ಯಕ್ರಮ ಸಾಥ್ ಕೊಡಾಕು ಎಲ್ಲರೂ ರೆಡಿ ಇದ್ದಾರೆ ಸರ್.
ಓಕೆ, ಈಗ ಎಸ್ ಪಿ ಅವ್ರಿಗೆ ಕೊಟ್ಟ ಭೇಟಿ ಕೊಟ್ಟಾಗ ಏನ ಈ ಮನವಿ ಕೊಟ್ರೆ ಏನು ಅವ್ರ ರಿಯಾಕ್ಷನ್ ಏನಿತ್ತು
ಸರ್ ರೋಹನ್ ಜಗದೀಶ್ ಅವರು ಒಂದು ಒಳ್ಳೆ ಅಧಿಕಾರಿ, ಯುವಕ. ಅವರು ಕೂಡ ಒಂದು ಸಂಪೂರ್ಣವಾಗಿ ನನ್ನ ಇದಕ್ಕೊಂದು ಸಹಮತಿ ಇದೆ. ನಾನು ಕೂಡ ಇನ್ನ ಹಿನ್ನೆಲೆಯಲ್ಲಿ ಹಿಂದೆ ಬೆಳಗಾಂನಲ್ಲಿ ಹಿಂದೆ ನಂದು ಎಲ್ಲೆಲ್ಲಿ ಡ್ಯೂಟಿ ಆಗಿದೆ ಅಲ್ಲೂ ನಾನು ಕಟ್ಟುನಿಟ್ಟವಾಗಿ ನನ್ನ ಒಂದು ಲಾ ಅಂಡ್ ಆರ್ಡರ್ ಪಾಲಿಸೇನೆ. ತಾವು ಈ ಮನವಿಗತೆ ನಾ ಈ ಮನವಿ ಸ್ವೀಕರಿಸಿ ನಾನು ಯಾವುದೋ ಒಂದು ಯಾರಿಗೂ ಪರವಾನಗಿ ನೀಡಂಗಿಲ್ಲ ಅಂತೇಳಿ ಅವರು ಕೂಡ ನಮ್ಗೆ ಸಂಪೂರ್ಣ ಭರವಸೆ ಕೊಟ್ಟರು ಸರ್.
ಅಂದ್ರೆ ಏನಾಗುತ್ತೆ, ಡಿ ಜೆ ಕೊಡ್ರಿ ಅಂತ ಒತ್ತಡ ಇರುತ್ತೆ, ಡಿ ಜೆ ಪರ್ಮಿಷನ್ ಕೊಡ್ರಿ ಅಂತ ಹೋಗ್ತಾರ ಮಿನಿಸ್ಟರ್. ಅದು ಹೆಂಗ್ ರಾಜಕಾರಣ, ಅವ್ರಿಗೆ ಕೊಟ್ಟಿರಿ ನಮಗ್ ಕೊಡ್ರಿ, ಇವ್ರಿಗೆ ಕೊಟ್ಟಿರಿ ನಮಗ್ ಕೊಡ್ರಿ ಅಂತದ್ ನೀವು ಡಿ ಜೆ ಬೇಡ, ಡಿ ಜೆ ಬ್ಯಾನ್ ಮಾಡಿ ಅಂತ ಮನವಿ ಕೊಟ್ರಲ್ಲ, ಅದು ಗ್ರೇಟ್. ಅದಕ್ಕೆ ಅವ್ರ ರಿಯಾಕ್ಷನ್ ಏನಿತ್ತು ಅಂತ?
ಸರ್ ಏನಿದೆ, ಪರ ವಿರೋಧ ಎಲ್ಲ ಕಡೆನೂ ಇದ್ದೇ ಇರ್ತೈತೆ ಸರ್.
ಹ್ಮ್ ಹ್ಮ್
ಈಗ ವಿರೋಧ ಇದ್ದಲ್ಲಿ ನಾವು ಆದಷ್ಟು ಕನ್ವಿನ್ಸ್ ಮಾಡಿ ನಮ್ಮ ಸಮಾಜದ ಮುಖಂಡರನ್ನು ಮುಂದಾಡಿತೊಳಗ, ನಮ್ಮ ಧರ್ಮಗುರುಗಳ ಒಂದು ಮುಂದಾಡಿತೊಳಗ ನಾವು ಅವ್ರಿಗೆ ಆದಷ್ಟು ಕನ್ವಿನ್ಸ್ ಮಾಡಿದೀವಿ ಸರ್. ಎಲ್ಲ ಯುವಕರು ಖುಷಿಯಾಗಿ ಕನ್ವಿನ್ಸ್ ಆಗಿದ್ದಾರೆ. ಆ ಅದಕ್ಕೆ ಒಂದು ಸಾಥ್ ಇದೆ ಅಂತಂತೇಳಿ ನಾನು ತಮ್ಗೆ ಹೇಳ್ಬೋದು ಸರ್.
ಹ್ಮ್ ಓಕೆ, ಕೊನೆಯದಾಗಿ ಏನ್ ಹೇಳ್ತೀರಿ?
ಸರ್ ಏನಿಲ್ಲ ಸರ್, ಎಲ್ಲ ಯುವಕರಿಗೆ ಅದೇ ಒಂದು ಸಂದೇಶ ಕೊಡ್ತೇನೆ. ತಾವು ಎಜುಕೇಶನ್ ಕಡೆ ಚಲೋ ಒಳ್ಳೆ ಒಂದು ಇದು ಕೊಡ್ರಿ, ಸಪೋರ್ಟ್ ಕೊಡ್ರಿ. ಸಮಾಜದ ಒಂದು ತಮ್ಮ ಆಜುಬಾಜು ಒಂದು ಎಲ್ಲ ಜಾತಿಗಳ ಜೊತೆ ಒಗ್ಗೂಟವಾಗಿ ನಾವು ಪ್ರೀತಿ ಸೌಹಾರ್ದತೆಯನ್ನ ಪೈಗಂಬರ್ ಅವರ ಒಂದು ಸಂದೇಶವನ್ನು ಸಾರೋಣ ಅಂತೇಳಿ ಮತ್ತೊಮ್ಮೆ ತಮಗೆ ಮತ್ತು ಎಲ್ಲ ಜನರಿಗೆ ಈದ್ ಮಿಲಾದ್ ಹಬ್ಬವನ್ನು ಸಂದೇಶವನ್ನು ಕೊಡ್ತಾ ಆರ್ಥಿಕ ಶುಭಾಶಯಗಳನ್ನು ಹೇಳ್ತೇನೆ ಸರ್.
ಓಕೆ, ಇದುವರೆಗೆ ಆ, ಸೈಯದ್ ಖಾಲಿದ್ ಕೊಪ್ಪಳ ಅವರ ಮಾತುಗಳನ್ನು ಕೇಳಿದ್ರೆ ನೋಡಿ ಎಂತ ಒಂದು ಅದ್ಭುತ ಇದೆ. ಸ್ವ ಸ್ವಯಂ ಪ್ರೇರಿತವಾಗಿ ಎಸ್ ಪಿಗೆ ಮನವಿ ಕೊಡ್ತಾರೆ, ಏನು, ನಮಗೆ ಡಿ ಜೆ ಬೇಡ, ಡಿ ಜೆ ಕೊಡೋ ಮಾಡೋದ್ರಿಂದ ಎಷ್ಟು ಅನಾಹುತ ಆಗತ್ತೆ ಅವ್ರು ತಿಳ್ಕೊಂಡಿದ್ದಾರೆ. ಇದು ಎಲ್ಲರ ಹತ್ರ ಬರಬೇಕು, ಎಲ್ಲ ಧರ್ಮದವರು ಇದನ್ನು ಕಲಿಬೇಕು. ಏನಾಗಿದೆ, ಈ ಕೆಲವೊಂದು ಹಬ್ಬಗಳಲ್ಲಿ ಸಾರ್ವಜನಿಕರಿಂದ ಹಣವಂತಿಗೆ ತಗೋತಾರೆ, ತಗೊಂಡು ಮಾ ಎಲ್ಲ ಮಾಡಲಿ, ಆದ್ರೆ ಡಿ ಜೆ ಇದು ಆರ್ಥಿಕವಾಗಿ ಎಷ್ಟು ತೊಂದರೆ ಆಗುತ್ತೆ ಗೊತ್ತಾ? ಎರಡು ಲಕ್ಷ, ಮೂರು ಲಕ್ಷ, ಮಿನಿಮಮ್ ಒಂದು ಲಕ್ಷ ಬೇಕು. ಸೊ ಇಂಥ ಡಿ ಜೆಗಳನ್ನು ತಂದು ಆ ಕರ್ಕಶ ಧ್ವನಿ, ಆ ಚೀರಾಟ, ಆಹಾರ, ಆ ಕೂಗಾಟ, ಆ ಶಬ್ದ, ಎಷ್ಟು ಶಬ್ದ ಮಾಲಿನ್ಯ ಆಗತ್ತೆ. ವಯಸ್ಸಾದವರು, ಮಕ್ಕಳು, ಮಹಿಳೆಯರು, ಅನಾರೋಗ್ಯ ವ್ಯವಸ್ಥೆ, ಆರ್ಥಿಕ, ಮಾನಸಿಕ, ದೈಹಿಕ ಎಷ್ಟು ಹಿಂಸೆ ಆಗತ್ತೆ ಗೊತ್ತಾ? ಎಷ್ಟು ಹಿಂಸೆ ಆಗತ್ತೆ ಸ್ವಲ್ಪ ಆದ್ರೂ. ಮತ್ತು ಧರ್ಮ ಅಂದ್ರೆ ಏನು? ಧರ್ಮ ಅಂದ್ರೆ ಏನು? ಧರ್ಮ ಅಂದ್ರೆ ನೀವು ಯಾವುದೇ ಧಾರ್ಮಿಕ ಹಬ್ಬಗಳನ್ನ, ಅದು ಹಿಂದೂ ಇರ್ಲಿ, ಮುಸ್ಲಿಂ ಇರ್ಲಿ, ಕ್ರಿಶ್ಚಿಯನ್ ಇರ್ಲಿ, ಏನ್ ಗೊತ್ತಾ, ಒಂದು ಧರ್ಮದ ಚೌಕಟ್ಟೊಳಗೆ ನೀವು ಮಾಡಬೇಕು. ಆ ಅಲ್ಲಿ ಪ್ರೇರು, ಪ್ರಾರ್ಥನೆ, ನಮ್ಮ ದೇಶಕ್ಕೆ ಒಳ್ಳೇದಾಗ್ಲಿ, ನಮ್ಮ ಸಮಾಜಕ್ಕೆ ಒಳ್ಳೇದಾಗ್ಲಿ, ನಮ್ಮ ಸರ್ಕಾರಕ್ಕೆ ಒಳ್ಳೆ ಬುದ್ಧಿ ಬರಲಿ, ಸಂಸಾರ ಅಭಿವೃದ್ಧಿ ಹೊಂದ್ಲಿ, ದಾನ, ಧ್ಯಾನ, ಧರ್ಮ, ಶಾಂತಿ, ನೆಮ್ಮದಿ ಇವೆಲ್ಲ ಇರ್ಲಿ ಅಂತ ಮಕ್ಕಳಿಗೆ, ಕುಟುಂಬಕ್ಕೆ. ಈಗ ನೀವು ಅಭ್ಯಾಸ ಮಾಡೋ ಹುಡುಗರು ಎಷ್ಟು ತೊಂದರೆ ಆಗತ್ತೆ ನೀವು ಆ ಡಿ ಜೆ ಹಾಕೋದ್ರಿಂದ. ಎಷ್ಟು ಜನ ಮಾನಸಿಕ ವ್ಯಥೆ ಪಡ್ತಾರೆ ಗೊತ್ತಾ? ಪಟಾಕ್ಷಿನೂ ಹಂಗ ಹಾರಿಸ್ತೀರಿ, ಎಲ್ಲಿ ಬೇಕಲ್ಲಿ ಬೀಸಾಡ್ತೀರಿ, ಯಾರಿಗೆ ಅನಾಹುತ ಆಗುತ್ತೆ ನಿಮ್ಗೆ ಏನು ಸ್ವಲ್ಪ ಕಲ್ಪನೆ ಬೇಕಾ ಬೇಡ? ಪೊಲೀಸರು ಇದನ್ನ ಬಹಳ ಕಟ್ಟುನಿಟ್ಟಾಗಿ ಮಾಡ್ತಾ ಇದಾರೆ, ಮಾಡ್ಬೇಕು ನೀವು. ಎಷ್ಟು ರಾತ್ರಿ ಹನ್ನೆರಡು, ಒಂದು, ಮೂರು, ನಾಲ್ಕು ಆ ಡಿ ಜೆ ಬೊಬ್ಬೆ ಹಾಕೋದು, ಇದು ಇದರಿಂದ ಎಷ್ಟು ಅನಾರೋಗ್ಯ, ಹಾರ್ಟ್ ಅಟ್ಯಾಕ್ ಆಗತ್ತೆ ರೀ, ಹೃದಯಘಾತ ಆಗತ್ತೆ, ಹೃದಯ ಸ್ತಂಭನ ಆಗತ್ತೆ. ಡಿ ಜೆ ಹಚ್ಚಿದ್ರೆ ಹಬ್ಬ, ಡಿ ಜೆ ಹಚ್ಚಿದ್ರ ಅದರ ಮಹತ್ವ ಯಾವತ್ತರ ಇತ್ತ? ಬೇಡ, ಜಾನಪದ ಇದೆ ನಿಮ್ಗೆ, ಹಾಡಿದಾವೆ, ಅದು ಎಂತ ಹಾಡು, ಎಂತ ಹಾಡದು ನೀವು ಡಿ ಜೆ ಹಾಕಿ ಹಾಡೋದು ಆ ಧರ್ಮದೊಳಗೆ? ಇದನ್ನ ಧರ್ಮ ಹೇಳೋದು, ಇದ ಕಲ್ಸೋದು ನಮ್ಮ ಧರ್ಮ. ಅದು ಹಿಂದೂ ಇರ್ಲಿ, ಮುಸ್ಲಿಂ ಇರ್ಲಿ, ಕ್ರಿಶ್ಚಿಯನ್ ಇರ್ಲಿ, ಯಾವಾಗ್ಲೂ ಇನ್ನೊಬ್ಬರಿಗೆ ತೊಂದರೆ ಕೊಡೋದು ಧರ್ಮ ಅಲ್ಲ, ಇನ್ನೊಬ್ಬರಿಗೆ ತೊಂದರೆ ಆಗದೆ ನೋಡ್ಕೊಳ್ಳೋದು ಧರ್ಮ. ಅದು ಮಾನವೀಯತೆ. ಇಲ್ಲಿ ಮೌ ಧರ್ಮದ ಮೌಲ್ಯಗಳನ್ನು ಇಟ್ಕೊಳ್ಬೇಕು, ಧಾರ್ಮಿಕ ಚೌಕಟ್ಟಿನಲ್ಲಿ ನಡಿಬೇಕು. ನಮ್ಮ ಧರ್ಮ ಏನ್ ಹೇಳುತ್ತೆ, ಭಗವದ್ಗೀತೆ ಏನ್ ಹೇಳುತ್ತೆ, ಕುರಾನ್ ಹೇಳುತ್ತೆ ಏನು, ಬೈಬಲ್ ಏನ್ ಹೇಳುತ್ತೆ, ನಾವೇನ್ ಹೇಳ್ತೀವಿ, ಕೃಷ್ಣ ಏನ್ ಹೇಳ್ದ, ರಾಮ ಏನ್ ಹೇಳ್ದ, ಅಲ್ಲ ಏನ್ ಹೇಳ್ದ, ಮೊಹಮ್ಮದ್ ಏನ್ ಹೇಳಿದ್ರು, ಕ್ರೈಸ್ತರ ಏನ್ ಹೇಳಿದ್ರು, ಇವೆಲ್ಲ ತಿಳ್ಕೊಳ್ಬೇಕು, ಆ ತಿರುಳು ಗೊತ್ತಿರಬೇಕು. ಇಲ್ಲಾಂದ್ರೆ ಸುಮ್ಮನೆ ಏನೋ ಮಾಡೋದಲ್ಲ. ಅದು ಹೇಳಿದ್ರಲ್ಲ, ಕುಡಿಯೋದು, ಕುಪ್ಪಳಿಸೋದು, ಹಾರಾಡೋದು, ಮೋಜು ಮಸ್ತಿ ಮಾಡೋದು. ನೋಡಿ, ಇಲ್ಲೇ ಧಾರ್ಮಿಕ ಆಚರಣೆ, ಧರ್ಮದ ಆಚರಣೆ ಅಂದ್ರೆ ಪ್ರಾರ್ಥನೆ, ಸಾರ್ವಜನಿಕ ಅನ್ನ ಸಂತರ್ಪಣೆ, ಮಾನಸಿಕವಾಗಿ ಖುಷಿ ಪಡಬೇಕು, ಧರ್ಮವನ್ನು ಆಚರಣೆ ಮಾಡಬೇಕು, ಹಸುವನ್ನು ಇಂಗಿಸ್ಬೇಕು, ಧರ್ಮದ ಆಚಾರ ವಿಚಾರಗಳನ್ನ, ನಡೆ ನುಡಿಗಳನ್ನ ಜಾರಿಗೆಗೊಳಿಸಬೇಕು. ಅದು ನಿಜವಾದ ಧರ್ಮ. ಯಾವ ದೊಡ್ಡ ಡಿಜೆ ಹಾಕಿ ಏ ಅಂಟೆ ಆಮ್ಲಾ ಕೊರೋ ಯಾಕರೋ ಅಯ್ಯೇ, ಅದು ಎಷ್ಟು ವಯಸ್ಸಾದ್ರೆ ಎಷ್ಟು ಅಂದ್ರೆ ಗೊತ್ತಾ, ಟ್ರಾಫಿಕ್ಕಿಗೆ ಎಷ್ಟು ತೊಂದ್ರೆ, ಆರ್ಥಿಕವಾಗಿ, ಮಾನಸಿಕವಾಗಿ, ದೈಹಿಕವಾಗಿ, ಸಾಮಾಜಿಕವಾಗಿ, ಸಾರ್ವತ್ರಿಕವಾಗಿ, ಮತ್ತೆ ನೀವು ನಿಮಗೂ ತೊಂದರೆನೇ ಅದು. ಸೊ ಈ ನಿಟ್ಟಿನಲ್ಲಿ ಇವತ್ತು ನಮ್ಮ ಜಮಿಯತ್ ಉಲ್ಮಾ ಎ ಸಂಘಟನೆ ಇವರೇನು ಇವತ್ತು ಮುಂಚೂಣಿ ಅಂತ ಬಂದು ನಮಗೆ ಡಿ ಜೆ ಬೇಡ ಸ್ವಾಮಿ, ಕೊಡಬೇಡಿ ಅಂತ ಸ್ವತಃ ಸ್ವಯಂ ಪ್ರೇರಿತವಾಗಿ ಎಸ್ ಪಿಗೆ ಮನವಿ ಕೊಡ್ತಾರೆ. ಇದು ನಿಜವಾಗಿ ಮಾದರಿ. ಪತ್ರಿಕಾಗೋಷ್ಠಿ ಮಾಡ್ತಾರೆ. ಸೊ ಹಾಗಾಗಿ ಎಲ್ಲರೂ ಇದನ್ನ ಅನುಕರಣೆ ಮಾಡಬೇಕು. ಅದು ಇವ್ರು ಮುಸ್ಲಿಮಾನ್ ಕೊಟ್ರ ಅಂತ ನಾವು ಏಯ್ ಅನ್ನೋಂಗಿಲ್ಲ. ಒಬ್ರು ಯಾರೋ ಮುಂಚೂಣಿಯೊಳಗೆ ಹೋಗಿದ್ದಾರೆ, ಈಗ ನಾವು ಇದನ್ನು ಫಾಲೋ ಮಾಡಬೇಕು. ಇದು ಅಂತಲ್ಲ, ಮಾನವೀಯತೆ ಮೌಲ್ಯಗಳನ್ನ ಬೆಳೆಸ್ಕೊಳ್ಬೇಕು. ಅದು ನಿಜವಾದ ಧರ್ಮ. ಇನ್ನೊಬ್ಬರಿಗೆ ತೊಂದರೆ ಆಗದಂತೆ ನೋಡಿಕೊಳ್ಳೋದು ಧರ್ಮ, ತೊಂದರೆ ಕೊಡೋದು ಧರ್ಮ ಅಲ್ಲ. ಅದು ಅದರಿಂದ ಧರ್ಮ ಬೆಳವಣಿಗೆ ಆಗೋದಿಲ್ಲ, ಅಧರ್ಮಕ್ಕೆ ಕಾರಣ ಆಗುತ್ತೆ. ಸೊ ಮಕ್ಕಳಿಗೆ ಈಗ ನಾವು ಯುವಕರಿಗೆ ಏನು ಹೇಳ್ತಾ, ಏನು ಸಂದೇಶ ಕೊಡ್ತಾ ಇದೀವಿ? ಕುಣಿಯೋದು ಕುಪ್ಪಳಿಸೋದು ಸಂದೇಶನ. ಧರ್ಮ ಅಂದ್ರೆ ಭಕ್ತಿ, ಭಯ, ಆದರ್ಶ, ಆದರಣೀಯ, ಅನುಕರಣೀಯ, ಆಚಾರ ವಿಚಾರ, ನಡೆ ನುಡಿ, ಇವು ಧರ್ಮ. ಸೊ ಈ ನಿಟ್ಟಿನಲ್ಲಿ ನಾವೆಲ್ಲರೂ ಒಂದಾಗಿ ಕೆಲಸ ಮಾಡೋಣ. ಈ ಒಂದು ವ್ಯವಸ್ಥೆಯಲ್ಲಿ ದಯೆ, ಸಹಾನುಭೂತಿ, ಆಧ್ಯಾತ್ಮಿಕ ಮತ್ತೆ ಧಾರ್ಮಿಕ, ಸಾರ್ವತ್ರಿಕ ಅನ್ನ ಸಂತರ್ಪಣೆ, ಧರ್ಮದ ಮುಂಚೂ, ಧರ್ಮದ ಬೆಳವಣಿಗೆ, ಧರ್ಮದ ಅನುಕರಣೆ, ಆದರ್ಶ, ಇವನ್ನೆಲ್ಲ ಇಟ್ಕೊಳ್ಬೇಕು. ಹಾಗಾಗಿ ನಮಗೆ ಡಿ ಜೆ ಬೇಡ, ಇನ್ನೊಬ್ಬರಿಗೆ ತೊಂದರೆ ಕೊಡುವಂತ ಹಬ್ಬ ನಿಜವಾದ ಹಬ್ಬ ಅಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಸ್ವತಃ ಸ್ವಯಂ ಪ್ರೇರಿತವಾಗಿ ಇವತ್ತು ಡಿ ಜೆ ಬೇಡ ಅಂತೇಳಿ ಎಸ್ ಪಿ ಅವರಿಗೆ ಮನವಿ ಕೊಟ್ಟು ಒಂದು ದಿಟ್ಟ ನಿರ್ಧಾರ ತಗೊಂಡಿದ್ದಾರೆ, ಒಂದು ಮಾದರಿ ಕೆಲಸ ಮಾಡಿದ್ದಾರೆ. ಸೊ ಹಾಗಾಗಿ ಈ ಜಮಾಯತ್ ಉಲ್ಮಾ ಹಿಂದ್ ಇವರಿಗೆ ವೀಕ್ಷಕರ ಪರವಾಗಿ ಅಭಿನಂದನೆ ಸಲ್ಲಿಸ್ತೀವಿ. ಇದೆಲ್ಲ ವಿಚಾರಗಳನ್ನು ಸೈಯದ್ ಖಾಲಿದ್ ಕೊಪ್ಪಳ ಅವರು ಹೇಳಿದ್ದಕ್ಕೆ ಅವ್ರಿಗೂ ಕೂಡ ಅಭಿನಂದನೆ ಸರ್. ನಮಸ್ಕಾರ.